ಗುರುಗುಂಟ ರೈತ ಸಂಪರ್ಕ ಕೇಂದ್ರದಲ್ಲಿ ಜಿರಾಕ್ಸ್ ಫೋಟೋ ನೆಪದಲ್ಲಿ ಹಾಡು ಹಗಲೇ ರೈತರಿಂದ ಹಣ ವಸೂಲಿ ಮಾಡಿದ್ದಾರೆ. ಚಿರನಿದ್ರೆಗೆ ಜಾರಿದ ರಾಯಚೂರು ಜಂಟಿ ಕೃಷಿ ನಿರ್ದೇಶಕರು. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಗುರುಗುಂಟ ರೈತ ಸಂಪರ್ಕ ಕೇಂದ್ರದಲ್ಲಿ ಮಧ್ಯವರ್ತಿಯನ್ನ ಇಟ್ಕೊಂಡು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಗುರುಗುಂಟ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಮತ್ತು ಅಕೌಂಟೆಂಟ್ ಸೇರಿ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಮಧ್ಯವರ್ತಿಯನ್ನಾಗಿ ಇಟ್ಕೊಂಡು ರೈತರಿಗೆ ಕೃಷಿ ಉಪಕರಣಗಳನ್ನು ನೀಡುವ ಸಂದರ್ಭದಲ್ಲಿ ಗೋದಾಮಿನ ಬಳಿ ಬರೋಬ್ಬರಿ ಪ್ರತಿಯೊಬ್ಬ ರೈತರಿಂದ ಮುನ್ನೂರು ರೂಪಾಯಿ ಅನಧಿಕೃತವಾಗಿ ವಸೂಲಿ ಮಾಡ್ತಾ ಇರುವ ಸಂದರ್ಭವನ್ನು ನೀವು ಇಲ್ಲಿ ಗಮನಿಸಬಹುದು. ಈ ವಿಷಯ ತಿಳಿದ ತಕ್ಷಣವೇ ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ಶಿವರಾಜ್ ಮತ್ತು ರಾಯಚೂರು ಜಿಲ್ಲಾ ಯುವ ಘಟಕದ ಉಪಾಧ್ಯಕ್ಷ ಗಂಗಪ್ಪ ಕಬೇರ್ ಅವರು ರೈತರ ಬೆಂಬಲಕ್ಕೆ ನಿಂತು ಅನಧಿಕೃತವಾಗಿ ಹಣ ವಸೂಲಿ ಮಾಡ್ತಾ ಇರುವವರನ್ನ ಪ್ರಶ್ನೆ ಮಾಡಿದ್ದಕ್ಕಾಗಿ ಹಾರಿಕೆ ಉತ್ತರವನ್ನು ನೀಡಿದ್ದಾರೆ. ರೈತರ ಜೀವದ ಜೊತೆ ಚೆಲ್ಲಾಟ ಆಡುವಂತಹ ಕೃಷಿ ಅಧಿಕಾರಿಗಳು ರಾಯಚೂರು ಜಂಟಿ ಕೃಷಿ ನಿರ್ದೇಶಕರು ಜಿಲ್ಲೆಯ ಜಂಟಿ ಕೃಷಿ ಕಚೇರಿಯಲ್ಲಿ ಚಿರನಿದ್ರೆಗೆ ಜಾರಿದ್ದಾರೆ ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇನ್ನಾದರೂ ರಾಯಚೂರು ಜಿಲ್ಲಾ ಕೃಷಿ ಜಂಟಿ ನಿರ್ದೇಶಕರು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಹದಿನೈದು ಇನ್ನೊಂದು ಸಣ್ಣ ಚೀಟಿ ಹಾಕು. ನೆಕ್ಸ್ಟ್.
ಮುನ್ನೂರ ಮುನ್ನೂರು.
ಭೀಮಪ್ಪ ಪರಪ್ಪ ಪರ್ ಪರಮಪ್ಪ ಹ್ಮ್, ಕೊಡಪ್ಪ.
ಎರಡು ಒಂದು ನಮ್ಮ.
ತಗ ಮಾನಪ್ಪ ಕೊಟ್ಟು ನೋಡು, ತಗೋ. ಹ್ಮ್, ಎರಡು ಕೊಟ್ಟಿನಿ ನೋಡೋಣ. ಮಾನಪ್ಪಂದಲ್ಲಿ ಡಬ್ಬ ಕೊಡು. ಹ್ಮ್ ತಗೋ. ರೈಟ್. ನೆಕ್ಸ್ಟ್.
ಈಗ ಮುನ್ನೂರು ಮುನ್ನೂರ ಒಬ್ಬೊಬ್ರಿಗೆ? ಹಾಂ, ಅಲ್ಲ.
ಹ್ಞೂನಪ್ಪ.
ಅಲ್ಲ ಅಲ್ಲ, ಒಂದು ನಿಮಿಷ. ಮುನ್ನೂರು ಮುನ್ನೂರ ಒಬ್ಬೊಬ್ರಿಗೆ.
ನೆಕ್ಸ್ಟ್ ಅಣ್ಣ ಮಾತಾಡ್ತೀನಿ ಬಿಡು ನಾನು. ಹಾಂ ಮಾತಾಡ್ತೀನಿ ಏನಿಲ್ಲ.
ಹಾಂ, ಅಲ್ಲಲ್ಲ, ಈಗ ರೈತರಿಗೆ ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂತಂದರೆ ಇದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ನಾನು ಕೇಳಕ್ಕೆ ಉತ್ತರ ಕೊಡು.
ಹ್ಞೂ ಫೋಟೋ ಜೆರಾಕ್ಸು. ಹ್ಞೂ
ಏ ಗಂಗಪ್ಪ.
ಇದು ಮುಗಿಲಿ ತಗೋಣ, ಮಾತಾಡ್ತೀನಿ. ಹಾಂ ಒಬ್ರದ್ದು ಮುಗಿಲಿ.
ಹ್ಞೂ ಆಯ್ತು, ಮಾತಾಡು.
ಹನುಮಂತ ಹ್ಞೂ ತಗೋ ಕೊಡು. ಸರಿಯಪ್ಪ ಸಾಕಳ.
ಅಂಬು ರೊಕ್ಕ ನನ್ನ ಹತ್ರ ಇಲ್ಲ. ನಾನು ಮತ್ತೆ ಮೊದಲು ಯಾವ ಅಸಲು ಒಯ್ದಾಗ ನನಗೆ ರೊಕ್ಕ ಕೊಟ್ಟಿಲ್ಲ ಎಲ್ಲ ಸುಮ್ಮ ಹಂಗೆ ಬಂದಿಲ್ಲ ನಾನು ಹೊಲ್ದಾಗ.
ಮುಂಜಾನೆ ಕೊಡು ಗೌಡ್ರು ಕೊಡು. ನೆಕ್ಸ್ಟ್ ಹೊನ್ನಳ್ಳಿ ಕೊಡು
ರಾಜೇ ಸಾಬ್ ಫಕೀರ್ ಸಾಬ್.
ಕೊಡ್ರು, ಅದು ಏನಿರ್ತೈತೋ ಅಣ್ಣ.
ಇಲ್ಲ, ಅಲ್ಲ, ನಂದು ಬಂದಿಲ್ಲ ಅದಕ್ಕೆ.
ಅದೇ ನಿಂದ ನಮ್ರಿ ಆಧಾರ್ ಕಾರ್ಡ್ ಯಾರು?
ಮಂಜುನಾಥ್ ಯಾರು? ರಾಜೇ ಸಾಬ್ ಫಕೀರ್ ಸಾಬ್ ಯಾರು?
ರಾಜ್ ಸಾಬ್ ಫಕೀರ್ ಸಾಬ್ ಯಾರು? ಹಾಂ ಕೊಡು. ನೆಕ್ಸ್ಟ್ ನೆಕ್ಸ್ಟ್ ಯಾರು?
ನಂದನ ಹತ್ತೊಂಬತ್ತು.
ಅಲ್ಲ, ಹನುಮಂತ ಹನುಮಪ್ಪ ಭೀಮಪ್ಪ. ಹ್ಮ್ ತಗೋ.
ಏನನ್ನ?
ಇಪ್ಪತ್ತೊಂದ ಬಂದಿಲ್ಲ ರೀ.
ಹಾಂ, ಏನಂದ?
ಫೋನ್. ಬಂದು ಫೋನ್ ಮಾಡ್ತಾರೆ.
ಹೇಳೇನಂತಲ್ಲ, ಯಾರು ಬಂದಿಲ್ಲ? ಇಲ್ಲ ಇಲ್ಲ, ತಡಿ, ಸಿಗಲ್ಲ ತಡಿ.
ಹತ್ತೊಂಬತ್ತು ಮಂದಿ ನೋಡೋಣ.
ಹ್ಞೂ ಹಾಂ
ಹನುಮಪ್ಪ ಬರ್ತದೆ ತೋರಿ.
ನಮ್ದು ಇಪ್ಪತ್ತೊಂದು.
ಏನು ತಡಿ ನೋಡಿದ್ರಿ? ಹೌದಾ? ಏನ ಬಾ ನೀನು.
ಹಾಂ ಇಲ್ಲ ಇಲ್ಲ, ಏನು ನಾ ಏನು ಮಾತಾಡ್ಸಿಲ್ಲ.
ಅಲ್ಲ, ಇದು ಏನು ನನ್ಗೆ ಹೇಳು ಬಾ.
ಅದಕ್ಕೆ ಮುನ್ನೂರು ಮುನ್ನೂರು ಒಬ್ಬೊಬ್ರಿಗೆ ಮುನ್ನೂರು ಅಂತ ಕೇಳ್ತಾ ಇದ್ದೀನಿ.
ಹಾಂ, ಅಲ್ಲ, ಫೋಟೋದ್ದು ಜೆರಾಕ್ಸಿಂದ ಅಂತ ತೊಗೊಂತಾರ.
ಹಾಂ, ಅದು ಎಷ್ಟು ಖರ್ಚಾಗುತ್ತೆ?
ಹಾಂ,
ಎಷ್ಟು ಖರ್ಚಾಗುತ್ತೆ? ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂದ್ರೆ ಎಲ್ಲಿ ಹೋಗ್ಬೇಕು ರೈತರು? ಅದೇನು?
ಇದು ಫೋಟೋ ತೊಳಿಬೇಕು. ಎ ಡಿ ಆಫೀಸಿಗೆ ಒಂದು, ಆರ್ ಎಸ್ ಕೆ ಒಂದು, ಅರ್ಜಿ ಫೈಲ್ ಒಂದು.
ಹಾಂ ಹಾಂ,
ನೀವಾಗಿ ತೊಗೊಂಡ್ರೆ ತೊಗೊಂತೈತಿ, ಬ್ಯಾಡಪ್ಪ ಅಂದ್ರೆ ಬಿಡ್ತೈತಿ.
ನಾನು ತಗೋ ಅಂತ ಹೇಳಿಲ್ಲ, ನಿಮ್ಮ ರೂಲ್ಸ್ ಇದೆ ತಗೊಳಕ್ಕ ಅಷ್ಟೇ ಕೇಳ್ತಾ ಇದ್ದೀನಿ.
ಅಲ್ಲಲ್ಲ, ಈಗ ಫೋಟೋ ಹಾಕೋದು ಜೆರಾಕ್ಸ್ ಯಾರು ಕೊಡ್ಬೇಕು?
ಎಷ್ಟು ಒಬ್ಬೊಬ್ಬರ ಥರ ಮುನ್ನೂರು ರೂಪಾಯಿ ಅಂದ್ರೆ ಎಷ್ಟಾಯಿತು? ನಿಮ್ಮ ತಗೊಳಂತ ಹಣ ತಗೊಳೋ ರೂಲ್ಸ್ ಯಾರು ಕೇಳ್ತ ಯಾರು ಕೇ ಕೊಟ್ಟಿದ್ದು ನಿಮ್ಗೆ?
ಅಲ್ಲ ಅಲ್ಲ, ಅದೇ ಈಗ ಇಲ್ಲಿ ಕೇಳೋಣ. ಅಲ್ಲಲ್ಲ, ಇಲ್ಲಿ ಕೇಳ, ಇಲ್ಲಿ ಕೇಳೋಣ, ಈಗ ಇಲ್ಲಿ ಕೇಳ.
ನಾವೀಗ ಲೈವ್ ಮಾಡ್ಬೇಕಾಗತ್ತಣ್ಣ. ನಾನು ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷನು, ನಾ ರಾಜ್ಯಾಧ್ಯಕ್ಷ ಇದ್ದೀನಿ.
ಅಲ್ಲೋ, ನೀವ ಗೊತ್ತಿದ್ರೆ ನೀವ್ ಹೆಂಗ ಮಾಡ ಅದ ಗೊತ್ತೈತೆ ಅಣ್ಣ.
ನಾನು ಇವರು ತಾಲೂಕು ಅಧ್ಯಕ್ಷ, ನಾ ಜಿಲ್ಲಾ ಅಧ್ಯಕ್ಷ, ರಾಜ್ಯಾಧ್ಯಕ್ಷ.
ಅಲ್ಲಲ್ಲ, ಗೊತ್ತೈತೆ. ಅಲ್ಲ, ಇಲ್ಲಿ ಕೇಳ, ತಗೊಂಡ್ರ ತಗೊಂತೈತಿ, ಇಲ್ಲ ಮಾಡಪ್ಪ ಕಂಪ್ನಿಯವ್ರು ಮಾಡ್ತಾರ.
ತಗೋ ಅಂತ ನಾ ಹೇಳೋದಿಲ್ಲ. ವಸ್ತ್ರ ಮನುಷ್ಯ ಸರಿ, ನಿಮ್ಮ ಅಧಿಕಾರಿ ಯಾರಲ್ಲಿ ಕರೆಸ್ರಿ.
ಹ್ಮ್, ಬರ್ತಾರೆ ತಡಿ.
ಒಬ್ಬೊಬ್ಬರಿಗೆ ಮುನ್ನೂರು ಮುನ್ನೂರು ರೂಪಾಯಿ ಅಂದ್ರೆ ರೈತರಿಗೆ ಎಲ್ಲಿಗೆ ಹೋಗ್ಬೇಕು?
ಆಯ್ತು ಆಯ್ತು,
ಈಗ ಫಸ್ಟ್ ಐದೈದು ಸಾವಿರ ರೂಪಾಯಿ ಕಟ್ಟೈತೆ, ಆಮೇಲೆ ಎಲ್ಲ ಪೋ ಜಿರಸು ಫೋಟೋ ಎಲ್ಲ ಕೊಡಂದ್ರೆ ಎಲ್ಲ ಕೊಟ್ಟೈತೆ ಕಂಪ್ನಿ.
ಎಷ್ಟು ಜನ ಆಯ್ತು? ಹಾಂ ಮತ್ತೆ ಹಾಂ ಮತ್ತೆ ನನ್ನ ಕಡೆ ಎಲ್ಲ ರೆಕಾರ್ಡಿಂಗ್ ಆಗ್ತಾಯಿದೆ. ಹಾಂ,
ಅಲ್ಲ, ಈಗ ಜಿರಸು ಜಿರಸು ಮಾಡಿಸ್ಯದ, ಫೋಟೋ ಅಂದ್ರೆ ಫೋಟೋ ಕೊಟ್ಟದ.
ಅದೇ ಅದೇ ನೀವು ಅವ್ರು ಕೇಳ್ದಂಗೆಲ್ಲ ಎದಕ್ಕೆ ಕೊಡ್ತಾ ಇದ್ದಾರೆ ನೀವೆಲ್ಲ?
ನಾ ಕೊಟ್ಟಿಲ್ಲ. ನಾನೀಗ ನನ್ನ ಮೇಲೆ ರೊಕ್ಕ ಇಲ್ಲ, ನನ್ನ ಹತ್ರ ರೊಕ್ಕನಿಲ್ಲ, ಈಗ ನಾ ತೊಗೊಂಬಂದಿಲ್ಲ ನಾನು.
ರೂಲ್ಸ್ ಇದೆ ತಗೋ. ಅದು ಮುನ್ನೂರು ರೂಪಾಯಿ ಅದು ರಿಸಿಪ್ಟ್ ಕೊಡು, ಮುನ್ನೂರು ರೂಪಾಯಿ ತಗೋ, ರಿಸಿಪ್ಟ್ ಕೊಡು ನನಗೆ. ಇಲ್ಲಾಂದ್ರೆ ಅವ್ರ ರೈತರಿಗೆ ಎಲ್ಲರಿಗೂ ಮುನ್ನೂರು ಮುನ್ನೂರು ವಾಪಸ್ ಕೊಡು.
ಯಾರು ವಾಪಸ್ ಕೊಡ್ತಾರೆ ತಗೋಪ್ಪ, ತಗೋ ಇದನ್ನ ತಗೋ, ಇದನ್ನ ತಗೋರಿ. ಯಾರ್ದದು? ಹಾ, ಇಪ್ಪತ್ತೊಂದು ಬೇಡ ರೊಕ್ಕ.
ಯಾಕೆ ಹೇಳಾರಲ್ಲ ಕೇಳಾರಲ್ಲ ಅಂತೇಳಿ ಬೇಕಾದಂಗೆ ಮಾಡ್ತಾ ಇದ್ದೀರಿ ನೀವು.
ಆಯ್ತು ಆಯ್ತು ಅಣ್ಣ, ಅಣ್ಣ ರೊಕ್ಕ ವಾಪಸ್ ಕೊಡಕತ್ತೈತೆ.
ನೂರು ನೂರು ರೂಪಾಯಿ ತಗೋ ಬೇಕಾದ್ರೆ, ಜಿರಾಕ್ಸ್ ಇದಕ್ಕೆ ಬೇಕಾದ್ರೆ ನೂರು ನೂರು ರೂಪಾಯಿ ತಗೋ.
ಅಲ್ಲಲ್ಲ, ಅದನ್ನು ಬೇಡ ಅಣ್ಣ, ಅದನ್ನು ಬೇಡ. ಅದೇನ ಕಂಪ್ನಿಯವ್ರು ಕಟ್ಕೊಂತಾರ, ಅವ್ರೇನು ಅವ್ರು ಮಾಡ್ಕೊಂತಾರ, ಅದನ್ನು ಅಷ್ಟು ಒಳ್ಳೆ ಕೊಡ್ತೈತೆ.
ಹಾಂ,
ಸರಿ ಬರ್ರಿ.
ಮುನ್ನೂರು ಮುನ್ನೂರು ರೂಪಾಯಿ ಕೊಡ್ರಿ ಅವ್ರಿಗೆ.
ಆಯ್ತು ಆಯ್ತು, ಒಳ್ಳೆ ಕೊಡ್ತೈತೆ ಬರ್ರಿ, ತಗೋರಿ.
ಈಗ ರೈತರಿಗೇನು ಏನು ಇದನ್ನೇ ಇಲ್ಲ, ಎಲ್ಲಾರ ಬಡ್ಕೊಂಡು ತಿನ್ನೋರು ಆದ್ರಲ್ಲ.
ಅಣ್ಣ ಒಳ್ಳೆ ಕೊಡ್ತೈತೆ ಅಂತ ಹೇಳಕತ್ತೈತಲ್ಲ, ಏನೋ ಗೊತ್ತಿಲ್ಲ ಹುಡುಗ ತಗೊಂಡಾರ, ತಗೊಂಡಾರ ಒಳ್ಳೆ
ಅಲ್ಲ, ಒಳ್ಳೆ ಕೊಡಕೈತಿರಲ್ಲ, ಅದನ್ನ ಯಾಕೆ ಉದ್ದೇಶ
ಇಸ್ಕೋಬಾರ್ದ್ರಿ, ನಿಮ್ಗೆ ಗೊತ್ತಿಲ್ಲರಿ
ಕೊಡ,
ಯಾಕೆ ಮಾಡಿದ್ರಿ ಅಂತ.
ಸರ?
ಒಳ್ಳೆ ಕೊಡ್ತಾರ ಸರ್. ಒಳ್ಳೆ ಈಗ ಅವ್ರ ಗೊತ್ತಿಲ್ಲ, ಈಗ ಇಲ್ಲಿ ಅವ್ರು
ಸರ್ ನಿಮ್ಗೆ ಗೊತ್ತಿಲ್ಲ, ಇಸ್ಕೊಂಡ ತಪ್ಪಲ್ಲ ಸರ?
ಅಲ್ಲ, ಫಸ್ಟ್ ಇಸ್ಕೊಂಡದ್ದು ಎದ್ರ ಸಲಗೆ ಅಂತ
ಜೆರಾಕ್ಸಿಂದು ಪರೀಕ್ಷಿಂದ ಇರ್ತೈತೆ, ಇಸ್ಕೊಂಡಿರ್ತಾರೆ.
ಎದ್ರ ಸಲಗಿಸಿ ಅಂತ ಇದ್ರಂತ, ಎದ್ರ ಸಲಗಿಸಿ ಅಂತ ಇದ್ರಂತ.
ಈಗ ಒಳ್ಳೆ ಕೊಡ್ತಾರಲ್ಲ, ಯಾಕೆ ತಲೆ ಕೊಡ್ಸಂತ ಬರ್ರಿಪ್ಪ.
ಯಾಕ ಕ್ವಶನ್ ಕ್ವಶನ್ ಮಾಡಿದ್ರೆ ಮಾತ್ರ ನೀವು ಇದು ಮಾಡ್ತಾ ಇದ್ರ, ಕ್ವಶನ್
ಕೇಳಿದದಕ್ಕ ಕೊಟ್ರ ಕೇಳಲೇನು?
ಆಯ್ತು ಆಯ್ತು ಬ ಆಯ್ತು ಆಯ್ತು.
ಮಾಡ್ಲಿಕ್ಕಪ್ಪ ಅಂದ್ರೆ ಹಂಗೆ ತಗೊಂಡು ಹೋಗ್ತಾ ಇದ್ರ ನೀವೆಲ್ಲ.
ಇರ್ತಾರಲ್ಲ, ಮೊದಲೇ ಅವ್ರಿಗೆ ಹೇಳ್ಬಿಡ್ಬೇಕು ರೈತರಿಗೆ, ಹಿಂಗೆ ಮಾಡ್ಬೇಕು, ಹಿಂಗೆ ತಂದು ಕೊಡ್ಬೇಕ್ರಿ ಅಂತ
ಅಲ್ಲ
ಹಾಂ,
ಹೇಳ್ಬಿಡ್ಬೇಕು.
ಅಲ್ಲಲ್ಲ, ಈಗ
ಒಬ್ಬೊಬ್ರು
ತಾಸಾಗಟ್ಲೆ
ಫಸ್ಟ್ ಈಗ
ತೊಗೊಂಬಂದಿರ್ತಾರೆ, ಒಬ್ಬೊಬ್ರು ತೊಗೊಂಬರಲ್ಲ.
ಹತ್ತು ರೂಪಾಯಿ ಫ್ರೀಯಾಗಿ ಬಂದಿರ್ತಾನ ಒಬ್ಬ.
ಫಸ್ಟ್ ಇಲ್ಲಿ ಇಲ್ಲಿ ಕೇಳು,
ಈಗ ಸದ್ಯಕ್ಕೆ ರೈತರ ಕಷ್ಟ ಅಂಬದು ಏನು ಗೊತ್ತೈತಿ ಅದು?
ಮತ್ತೆ
ಕತ್ತಿ ನಿಂತಂಗೆ ನಿಂತೀವ್ರಿ.
ಇಷ್ಟು ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂದ್ರೆ ಎಷ್ಟಾಯ್ತು ಈಗ?
ಈಗ ಫೋಟೋ ತೆಗೆದ್ಮೇಲೆ ಫೋಟೋ ಬರ್ತಲ್ಲ.
ಹಾಂ, ಒಂಬತ್ತು ಸಾವಿರ ರೂಪಾಯಿ.
ಅದು ಒಂದು ಫೋಟೋ
ಹಾ, ಮೂವತ್ತು ಸೆಟ್ಗೆ.
ಹಾಂ, ಮತ್ತೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಬರಾಗಲಿ
ಜೆರಾಕ್ಸ್ ಮಾಡಿ ಕೊಡ್ರ, ಕೊಡ್ತಾರೆ. ಯಾರು ಹೇಳೋದಿಲ್ಲ ಕೇಳೋರಿಲ್ಲ
ಅಲ್ಲ, ಈಗ
ಒಂದು
ಅಂತಂದ್ರೆ ಹೆಂಗ್ರಿ?
ಹೌದಣ್ಣ, ಈಗ ತೆಗೆದಂಗ ಈಗ ಫೋಟೋ ತೆಗೆದ್ಮೇಲೆ ಬರುತ್ತಿಲ್ಲ.
ಅಲ್ಲ ತಗರಿ, ಈ ಮುನ್ನೂರು ರೂಪಾಯಿ ಎದ್ರ ಸಲಿಗೆ ಹಂಗೆ ತಗೊಂಡ್ರದು
ತಗೋಣ ಫೋಟೋ ತಕ್ಕ ನೀನು.
ಅಲ್ಲ, ಈಗ ವಾಪಸ್ ಕೊಡಕತ್ತೈತಲ್ಲ.
ಅಲ್ಲ, ಮೊದಲೇ ಯಾಕೆ
ಅಲ್ಲ, ಮೊದ್ಲು ಎದಕ್ಕೆ ಇಸ್ಕೊಂಡೆ? ಕೇಳಿದಕ್ಕೆ ನೀವು ವಾಪಸ್ ಕೊಡೋದು.
ಆಯ್ತು, ಅದನ್ನೇನಿಲ್ಲ ಅಣ್ಣ, ನೀನು ಇಲ್ಲಿ ಕೇಳ, ಅದನ್ನ ಅಷ್ಟು ಬೇಕಾಗಿಲ್ಲ.
ಮೊದ್ಲು ಎದಕ್ಕೆ ಇಸ್ಕೊಂತ ಇದ್ದೆ ನೀನು? ನಾನ್ಗೆಲ್ಲ ನಾನು ಎಲ್ಲರ ಪರವಾಗಿ ಮಾತಾಡ್ತಾ ಇದ್ದೆ, ನಾನು ನನ್ನ ಪರವಾಗಿ ಮಾತಾಡ್ತಾ ಇಲ್ಲ ನಾನು.
ಆಯ್ತು, ಎಲ್ಲರ ಸಲುವಾಗಿ ಮಾತಾಡಕತ್ತಿಲ್ಲ, ಬೇಡ ಬಾ.
ಈಗ ಹೆಂಗಾಗುತ್ತೆ ಅಂದ್ರೆ ಒಬ್ರು ಕೊಟ್ಟುಗಳು ನಾವ್ ಯಾಕೆ ಇದು ಮಾಡಮ್ಮ ಎಲ್ಲರೂ
ಏ ಆಯ್ತು, ವಾಪಸ್ ಕೊಡ್ತೈತೆ ಬಾ.
ಅಲ್ರಿ ಸರ್, ಮುನ್ನೂರು ಮುನ್ನೂರು ರೂಪಾಯಿ ಅಂದ್ರೆ ಆಕಿ ಎದಕ್ಕೆ ಇಸ್ಕೊಂತ ಇದಾರೆ ಅಂತ
ಈಗ
ಇಲ್ಲ ಇಲ್ಲ, ಅದು ಅವ್ರಿಗೆ ಇಲ್ಲಿ ಕೇಳ್ರಿ.
ಕೇಳ್ತಾ ಇದ್ದೀನಿ ನಾನು ಅಷ್ಟೇ.
ಹೇಳ್ಬೇಕ್ರಿ,
ಜೆರಾಕ್ಸ್ ಈಗ
ಜಿರಾಕ್ಸ್ ಎಷ್ಟು ಬೇಕ್ರಿ ಸರ?
ಜೆರಾಕ್ಸ್ ಮೊದ್ಲ ತಗೊಂಬರ್ರಿ ಅಂತ ಬರೇ
ಜೆರಾಕ್ಸ್ ಅದೆಲ್ಲ.
ರೈತರಿಗೆ ಹೇಳಿ ತೊಗೊಂಬರ್ತಿದ್ರಲ್ಲ
ಫೋನ್ ಮಾಡಿ
ಅಣ್ಣ ಇಲ್ಲಿ ಬಾ, ಇಲ್ಲಿ ಬಾ.
ಆಮೇಲೆ ಇಬ್ರು ಮೂವರು ಲೇಬರ್ ತಗೊಂಡಿರ್ತಾರ,
ರೈತರಿಗೆ, ತೊಗೊಂಬರ್ತಿದ್ರಲ್ಲ ಸರ್.
ಅಣ್ಣ ಅಣ್ಣ ಇಲ್ಲಿ ಕೇಳ, ಅಣ್ಣ
ಹೌದ್ರಿ.
ಲೇಬರ್ ತಗೊಂಡಿರ್ತಾರೆ ಇಬ್ರು
ಇಲ್ಲಿ ಕೇಳ,
ಅಂದ್ರೆ
ಮೂವರು.
ಅಣ್ಣ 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 ಇಲ್ಲಿ ಕೇಳ ಎಲ್ಲ.
ಎಲ್ಲ ಇವು ಮಳೆ ಇಲ್ಲಾರ್ದೆ ಬೆಳೆ ಇಲ್ಲಾರ್ದೆ ಎಷ್ಟು ಲಾಸ್ ಆಯ್ತು ಗೊತ್ತಾ? ಟಾರ್ಗೆಟ್ ಮಾಡ್ದಂಗೆ ಆಗ್ತದ.
ಆಯ್ತು, ನೀವು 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 ಇದು ಮಾಡ್ಬಿಡ್ರಿ ಆಯ್ತು.
ಆಯ್ತು ಆಯ್ತು, ಫೋಟೋ ತೋರಿಸಿ ಕೊಟ್ಬಿಡು ಬರ್ರಿ.
ಏನೈತೆ ಇಲ್ಲ ನೋಡಿ, ಯಾರು ತಗೊಂಡ್ಬಿಡ್ರಿ, ಯಾರು ತೋರಿಸ್ಕೊಡ್ತಾರ, ಅವು ಫೈಲ್ ನಿಂತ ಬಿಡ್ತಾವೆ.
ನಾವೇ ತೋರಿಸ್ಕೊಡಮ್ಮ, ನಾವೇ ತೋರಿಸ್ಕೊಡಮ್ಮ,
ಅಲ್ಲ, ನೋಡಿ
ಆಯ್ತು
ನಾ ತೋರಿಸ್ಕೊಡಮ್ಮಲ್ಲ ಇನ್ನು.
ಕೊಡೋದು ಏನೈತ್ರಿ? ಫೀಸ್ ಎಷ್ಟೈತೆ ಅಷ್ಟು ಹೇಳ್ರಿ, ಕೊಡ್ತಾರೆ.
ಹ್ಞೂ,
ಫೀಸ್ ದುಡ್ಡು ಕೊಡ್ತಾರೆ.
ಇಲ್ಲ ಇಲ್ಲ, ಫೋಟೋ ತೋರಿಸಿ ಕೊಟ್ಬಿಡ್ರಿ, ಬೇಡ.
ನಾ ತೋರಿಸ್ಕೊಡೋದಿಲ್ಲಪ್ಪ,
ಫೋಟೋ ಅವ್ರ
ಅಲ್ಲಲ್ಲ
ನಾ ತೋರಿಸ್ಕೊಡೋದಿಲ್ಲ
ಫೋಟೋ
ಅಲ್ಲಲ್ಲ, ಹಂಗ್ ಬರೋದಿಲ್ಲ ಅಣ್ಣ.
ಫೋಟೋ.
ಐದ್ ಸೆಟ್ ಜೆರಾಕ್ಸ್,
ನಿಮ್ ಕೆಲ್ಸ ಅದು.
ಮುನ್ನೂರು ಮುನ್ನೂರು ರೂಪಾಯಿ
ಫೋಟೋ ಜಿ ಪಿ ಎಸ್
ಫೋಟೋ ಐದ್ ಸೆಟ್ ಜೆರಾಕ್ಸ್.
ಅಂತಂದ್ರೆ ಎಲ್ಲಿಗೆ ಹೋಯ್ತು? ಒಬ್ಬೊಬ್ಬ ರೈತರ ಕೈಲಿ ಮುನ್ನೂರು ರೂಪಾಯಿ ಅಂದ್ರೆ ಒಂಬತ್ತು ಸಾವಿರ ರೂಪಾಯಿ
ಅಣ್ಣ ಅದನ್ನೇ
ಅಲ್ಲಲ್ಲ, ಹಂಗ್
ಆಯ್ತು.
ಹೇಳಕತ್ತೀನಲ್ರಿ, ಅದನ್ನ ಹೇಳಕತ್ತೀನಲ್ಲ.
ಮಾತಾಡ್ಬೇಡ ನೀನು, ತಪ್ಪಾಗುತ್ತೆ. ಹಂಗ ಅಲ್ಲ, ನಿಮ್ದು ತಪ್ಪಾಗುತ್ತೆ ಮಾತಾಡೋದು.
ಯಾಕೆ ಹೇಳಲ್ಲ, ಕೇಳಲ್ಲ ಯಾರು?
ಹೆಂಗ
ಅಲ್ಲ, ಯಾಕೆ ಯಾಕೆ ಕೊಡಕ್ ಹೋಗ್ತೀರಿ ಹೇಳು? ಫೋಟೋ ಯಾಕೆ
ಎದಕ್ಕ
ಫೋಟೋ ತೊಳಸ್ಬೇಕಿಲ್ಲ?
ಕೊಡ್ತಾರೆ ರೈತರು?
ಮುನ್ನೂರು ರೂಪಾಯಿ ಕೊಡ್ತೀವಿ, ಆ ಚೀಟಿ ಕೊಡಪ್ಪ, ನೀವು ತೊಳಸ್ಕೇರಿ.
ಫೋಟೋ ಹಿಡಿದು ಜಿ ಪಿ ಎಸ್ ಫೋಟೋ ಹಿಡಿದು ನಿನ್ ಕೆಲಸ ಇರ್ತೈತಿ, ಹೊಡಿಬೇಕು.
ಹೇಳ್ಯಾರ ನಿಮ್ಮ ಅಧಿಕಾರಿ ಕರ್ಸಿಲ್ಲ, ಮುನ್ನೂರು ರೂಪಾಯಿ ಇಸ್ಕೋಬೇಕಂತೇಳಿ ರೂಲ್ಸ್ ಐತೆ, ಕರಿ ಅದನ್ನ.
ಯಾರು ಯಾಕೆ
ಆಯ್ತು ಆಯ್ತು, ಈಗ ಅವ್ರ ಫೋಟೋ ತೊಳಸ್ ಕೊಟ್ಬಿಡ್ರಿ, ಸಮಸ್ಯೆ
ಕೊಡೋದು? ಇಲ್ಲ ಇಲ್ಲ,
ನಾ ತೊಗೊಳಲ್ಲ.
ಇಲ್ಲಲ್ಲ. ಹಾ ಸುಮ್ನೆ ಯಾಕೆ ಮಾತಾಡ್ತೀರಿ
ಹಚ್ಚು ನೋಟಿಸ್, ಬೋರ್ಡ್ ಹಚ್ಚು,
ಈಗ ಅವಸರ ಮಾಡ್ತಾರಲ್ರಿ ಜನ.
ಬಾಬಾ?
ಇಲ್ಲಾಂದ್ರೆ ಒಂದು ನೋಟಿಸ್ ಹಾಕ್ರಿ ಇಲ್ಲಿ, ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂತೇಳಿ.
ನೋಟಿಸ್ ಹಾಕಿ.
ಆಯ್ತು ಆಯ್ತು, ಹಾಕ್ಸದ್ರಿ ಹಾಕ್ಸದ್ರಿ.
ಪ್ರಕಾರ ಬರ್ತಾರೆ.
ಹಾಂ, ಫೋಟೋಕ್ಕೆ ಜಿರಾಕ್ಸ್ ಅಂತೇಳಿ, ಇಲ್ಲ ಫೋನ್ ಮಾಡಿದಾಗ ಒಬ್ಬರು ಫೋಟೋ ತಗೊಂಬರ್ರಿ ಅಂತ ಹೇಳ್ರಿ.
ಬರೀಪ್ಪ ಫೋಟೋ ನಂಬರ್ ಒನ್. ಅವೆಲ್ಲ ಫೋಟೋ ವಾಟ್ಸಪ್ ಮಾಡ್ತೀನಿ, ರೈತರು ಮನೆ ಕಡೆ ನಂಬರ್ ಇರ್ತಾವ, ನೀವು ಆರಾಮ್ ತೋರಿಸ್ಕೊಡ್ರಿ.
ಹ್ಮ್ ಏ ಆರಾಮ್ ತಕ್ಕೊರಪ್ಪ. ಏನಾದ್ರು ಸಮಸ್ಯೆ ಆದ್ರೆ ಅವ್ರು ಸಾಲ್ವ್ ಮಾಡ್ಕೊಂಡು, ಟೆಕ್ನಿಕಲ್ ಇಶ್ಯೂ ಆದ್ರೆ ಅವ್ರು ಮಾಡ್ಕೊಂತಾರೆ, ಅವ್ರು ಅಧಿಕಾರಿಗಳು ಇರ್ತಾರೆ.
ಆಯ್ತಾಯ್ತು, ಮಾಡ್ಕೊಂತಾರ ಅವರೆಲ್ಲ ತೊಳಸ್ಕೊಂಡು ಫೋಟೋ ಜೆರಾಕ್ಸ್ ತಂದು ಕೊಡ್ರಿ.
ನೀವೇನು ಅದ್ರದ್ದು ಏನು ಭಯ ಪಡೋಂಥ ಅವಶ್ಯಕತೆ ಏನಿಲ್ಲ.
ಹಾ ನಿಂದ್ರಸ್ರಿ. ನಂಬರ್ ಒನ್,
ನಂಬರ್ ಒಂದ ನಂಬರ್ ಒಂದ್ ಯಾರು ಹೋರಿ?
ನಂಬರ್ ಒಂದ್ ಯಾರ್ದಪ್ಪ? ಯಾರು ನಿಂದ್ರಮ್ಮ? ಬ್ಯಾಗ್ ಇನ್ನೊಂದ್ ಇಬ್ರು ಮೂವರು ಇದಾರ, ಅವ್ರ ಫೀಸ್ ನೋಡಿ ಕೊಡ್ರಿ. ನಿಂದ್ರ, ನಂಬರ್ ಒಂದ್ ಯಾರ್ದು? ಚೆನ್ನಮ್ಮ ನಿಂದ್ರ.
ನಿಂತಂಗಿಲ್ಲ ನಿಂತಗ.
ಏ ಇಸ್ಕ ಮುನ್ನೂರು ರೂಪಾಯಿ ಇಸ್ಕ. ಎಷ್ಟು? ಮುನ್ನೂರು ಆರುನೂರು ಇಸ್ಕ ಇಸ್ಕ ಬಾತ್.
ಆರ್ನೂರು
ಈ ಬ್ಯಾಗ್ ಯಾರಿಗೆ?
ಹ್ಮ್ ನೀವು ಕೊಟ್ಟದ್ದು ನಿಮ್ಮ ತಪ್ಪದು, ನೀವು ಕೊಡ್ತಾ ಇದ್ರಲ್ಲ ನಿಮ್ಮ ತಪ್ಪು. ಏ ಏ ಏ ಗಂಗಪ್ಪ, ಏ ಇಲ್ವಾ, ಆ ಒಂದು ಲೈ ಲೈ ಮಾತಾಡ ರೈತರ ತಗ ಎಲ್ಲ ಇದು ತಗ.
ಹೆಂಗ್ ಕೇಳ್ತಾರ ಅದ್ರಂಗ್ ಕೇಳಿದ್ರಪ್ಪ ಅಂದ್ರೆ ಯಾಕೆ ಕೇಳ್ತಾರ?
ಏ ತಡ್ರಿ, ಆ ಲೈ ತಗ, ಲೈ ತಗ, ಆ ರೈತರ ಮೇಲೆ ಎಲ್ಲ ಇದು ಮಾಡು, ಕರಿ ಅವ್ರ ಅಧಿಕಾರನ.
ಎಲ್ಲಿ ಬರ್ರಿ ಬರ್ರಿ ಸಾಹೇಬ್ರ ಬರ್ರಿ.
ಅಲ್ಲ, ಬಾಡಿ ಮುನ್ನೂರು ರೂಪಾಯಿ, ಇದಕ್ಕೆ ಮುನ್ನೂರು ರೂಪಾಯಿ ಅಂದ್ರೆ ಎಲ್ಲಿಗೆ ಹೋಗ್ತೈತ್ರಿ?
ಆಯ್ತು ಬರ್ರಿ ಬರ್ರಿ, ಏನ್ ಬರ್ರಿ, ಯಾರು
ನೀವೇನಾಗಿದ್ರ, ನೀವೇನು ಕೆಲಸ ಮಾಡ್ತಾರೆ, ನೀವೇನಾಗಿದ್ರ ಅದಕ್ಕೆ?
ಏನ್ರಿ ಏ ಏ ರೀ ಹಾಂ ಇಲ್ಲ ತಗೊಳ್ಳಿ.
ಹಾಂ, ಏವ್ರ ಮತ್ತೆ ಏವ್ರು ನಿಮ್ಗೆ ಗೊತ್ತಾಗಲ್ಲ ಇಸ್ಕೋಬೇಕನ್ನೋದು?
ಈಗ ಅವ್ರಿಗೆ ಕೊಟ್ಟು ಬಿಡ್ತಾರಲ್ರಿ ಒಳ್ಳೆ. ಈಗ ಯಾಕೆ ಹಾಂ ಕೊಟ್ಟು ಕೊಡ್ತಾ ಕೊಡ್ರಿ, ಎಲ್ಲರೂ ಕೊಡ್ತಾ ಬರ್ರಿ ಬರ್ರಿ.
ಕೊಟ್ರಿ ಕೊಡ್ರಿ ರೈತರಿಗೆ, ಕೊಡ್ರಿ ರೈತರಿಗೆ.
ನಂಬರ್ ಒನ್ ಯಾರು?
ಮತ್ತೆ ನಾನು ಪಬ್ಲಿಕಲ್ಲಿ ಮತ್ತೆ ಇದು ಎಲ್ಲ ಸುದ್ದಿ ನ್ಯೂಸ್ ಮಾಡ್ತೀನಿ ನೋಡಿ, ನಾನು ನಿಮ್ಮನ್ನೆಲ್ಲರೂ ಮತ್ತೆ ಸೆಂಟ್ರ್ ಜೈಲಿಗೆ ಹಾಕ್ಸ್ತೀನಿ ನೋಡಿ, ನಾನು ಹೇಳಿರ್ತೀನಿ, ನಿನ್ನ ಕೇಸ್ ಮಾಡಿಬಿಡ್ತೀನಿ ನಿಮ್ಮ ಮೇಲೆ.
ಏನ್ ಮಾಡ್ಬೇಕು?
ಇವೆಲ್ಲ ಲೈವ್ ಮಾಡಿ ಲೈವ್ ಮಾಡಿ ಕೇಸ್ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಡಿ ಇವ್ರಿಗೆ, ಎಲ್ಲ ಹೋಗ್ಲಿ ಇವ್ರು ಇವ್ರ ಮೇಲೆ ಕೇಸ್ ಮಾಡಿಲ್ಲ ಅಂದ್ರೆ ಯಾರು ಹೇಳೋ? ಬಾಡಿಗೆ ಮುನ್ನೂರು ರೂಪಾಯಿ, ಇದಕ್ಕೆ ಮುನ್ನೂರು ರೂಪಾಯಿ, ಯಾವ್ದು ಇದು ಗಾಡಿಗೆ ಮುನ್ನೂರು ರೂಪಾಯಿ, ಯಾವ್ದಕ್ಕಾದ್ರು ಬರೀ ರೊಕ್ಕ ರೊಕ್ಕ ಪುಕ್ಷಟೆ ಕೊಡ್ತಾರೆ ಇವರು. ತಗೊಬಂದ ಲೈವ್ ತಗೋ. ಹಾಂ, ಮತ್ತೆ ಅಲ್ಲಿಂದ ಇಲ್ಲಿ ಬಂದದ್ದು ಹೇಳ್ಬೇಕಾ, ಇಲ್ಲಿ ಇದು ಮಾಡಿದ್ದು ಹೇಳ್ಬೇಕಾ?
ನಂಬರ್ ಒಂದ್ ಯಾರ್ದು? ಗಂಗಮ್ಮ. ಚೆನ್ನಮ್ಮ ಚೆನ್ನಮ್ಮ.
ಇಸ್ಕೊಂದಿಲ್ಲ, ಇಸ್ಕಿರ್ ಹೋಗ್ರಿ.
ಹಾ, ಕೊಡಕತ್ತಾರ ನೋಡಿ, ಇಸ್ಕರಿ.
ಏ ಅಲ್ಲಿ ರೊಕ್ಕ ಕೊಡ್ತಾರ ನೋಡ, ಲೈವ್ ಮಾಡಲ್ಲಿ. ಎದಕ್ಕೆ ಏನಂತ ಕೇಳಲ್ಲಿ. ತಗೊಂಡು ಫೋಟೋ ತಕ ಹಂಗೆ.
ನೋಡ್ರಿ ವಾಪಸ್.
ನಾ ಫೋಟೋ ತೆಗಿನ ತಡಿ, ತಕ ಜಿ ಪಿ ಎಸ್ ಫೋಟೋ ತಕ.
ಸರಿ, ರೊಕ್ಕ ಇಸ್ಕರಿ ಹೋಗ್ರ.
ತಡೆ, ನಮ್ದೈತೆ ತಡೆ, ಮುನ್ನೂರು ರೂಪಾಯಿ.
ಯಾರ ಕೈ ಕೊಟ್ರಿ? ಏ ಅಲ್ಲೇ ಅಲ್ಲೇ ಇರ್ಬೇಕಲ್ಲ.